ದೇವಸ್ಥಾನಗಳಿಗೆ ಹೋದಾಗ ಭಕ್ತರು ಅಲ್ಲಿನ ನದಿಗೆ ನಾಣ್ಯಗಳನ್ನು ಹಾಕೋದನ್ನು ನಾವು ನೋಡಬಹುದು. ನೀವು ನಿಮ್ಮ ಪ್ರಯಾಣದಲ್ಲಿ ಯಾವತ್ತಾದರೂ ಕೆರೆ ಅಥವಾ ನದಿಗಳಿಗೆ ನಾಣ್ಯ ಎಸೆದಿರಬಹುದು. ಕೆರೆ ನದಿಗಳಿಗೆ ನಾಣ್ಯ ಎಸೆಯುವುದೇಕೆ? ಇದರ ಹಿಂದೆ ಇರುವ ಸಾಂಪ್ರದಾಯಿಕ ಮತ್ತು ವೈಜ್ಞಾನಿಕ ಕಾರಣಗಳನ್ನು ತಿಳಿಯೋಣ ಬನ್ನಿ. ಕಾಶಿಯಲ್ಲಿ ಗಂಗಾ ನದಿಯಿಂದ ಹಿಡಿದು ಬೇರೆ ಬೇರೆ ಪುಣ್ಯಕ್ಷೇತ್ರಗಳ ಎಲ್ಲ ನದಿಗಳಿಗೂ ಅಥವಾ ದೇವಸ್ಥಾನದ ಬಳಿ ಇರುವ ಕಲ್ಯಾಣಿಗೆ ನಾಣ್ಯಗಳನ್ನು ಎಸೆಯುವುದು ಹಿಂದೂ ಧರ್ಮದಲ್ಲಿನ ಅತ್ಯಂತ ಹಳೆಯ ಸಂಪ್ರದಾಯ. ಮೂರು ನದಿಗಳು ಸೇರುವ ಸಂಗಮ ಸ್ಥಳಗಳಲ್ಲಂತೂ ಹೆಚ್ಚು ಕಮ್ಮಿ ಎಲ್ಲ ಕಡೆಯೂ ಈ ಆಚರಣೆ ರೂಢಿಯಲ್ಲಿರುತ್ತೆ. ಏಕೆ ಇಂತಹದೊಂದು ಆಚರಣೆ ರೂಢಿಗೆ ಬಂದಿದೆ? ಇದು ಮೂಢನಂಬಿಕೆಯೇ? ಪುಣ್ಯಕ್ಷೇತ್ರಗಳಲ್ಲಿ ನೀರಿಗೆ ನಾಣ್ಯ ಎಸೆದರೆ ನಮಗೆ ಒಳ್ಳೆಯದಾಗುತ್ತದೆ ಎಂಬುದು ಕೆಲವರ ನಂಬಿಕೆಯಾಗಿದ್ದರೆ, ಇನ್ನು ಕೆಲವರಿಗೆ ಮೂಢನಂಬಿಕೆಯೂ ಇರಬಹುದು. ಆದರೆ ಇದು ರೂಢಿಗೆ ಬಂದಿದ್ದೇಕೆ ಎಂಬುದನ್ನು ಕೆದಕಿದರೆ ಸಿಗುವುದು ಒಂದು ಉತ್ತಮವಾದ ಲಾಜಿಕ್. ಪ್ರಾಚೀನ ಕಾಲದಲ್ಲಿ ಬೆಳ್ಳಿಯ ನಾಣ್ಯಗಳಾಗಲಿ ಅಥವಾ ಪ್ರಸ್ತುತ ಚಾಲ್ತಿಯಲ್ಲಿರುವ ನಾಣ್ಯಗಳಾಗಲಿ ಇರಲಿಲ್ಲ. ಬದಲಾಗಿ ಆ ಕಾಲದಲ್ಲಿ ಹೆಚ್ಚಾಗಿ ತಾಮ್ರದ ನಾಣ್ಯಗಳನ್ನು ಬಳಸಲಾಗುತ್ತಿತ್ತು. ತಾಮ್ರಕ್ಕೆ ನೀರನ್ನು ಶುದ್ಧೀಕರಿಸುವ ಗುಣವಿದೆ ಎನ್ನುವುದು ಸಾಮಾನ್ಯವಾಗಿ ಎಲ್ಲರಿಗೂ ತಿಳಿದಿರುವ ವಿಷಯ. ಹಳೆಯ ಕಾಲದಲ್ಲಿ ನದಿಗಳು ಮತ್ತು ತೊಟ್ಟಿಗಳೇ ಕುಡಿಯುವ ನೀರಿನ ಮೂಲವಾಗಿದ್ದವು. ತಾಮ್ರದ ನಾಣ್ಯಗಳನ್ನು ನದಿಗಳಿಗೆ ಎಸೆಯುವುದರಿಂದ ದಿನನಿತ್ಯದ ಬಳಕೆಯಲ್ಲಿ ತಾಮ್ರದ ಅಂಶವು ದೇಹಕ್ಕೆ ಸೇರುತ್ತದೆ ಎಂಬ ನಂಬಿಕೆ. ಅಷ್ಟೇ ಅಲ್ಲದೆ ನೀರನ್ನು ಶುದ್ಧೀಕರಿಸುತ್ತಿತ್ತು. ತಾಮ್ರದ ಅಂಶವು ಮಾನವನ ದೇಹಕ್ಕೆ ಅತ್ಯಗತ್ಯ. ಚಯಾಪಚಯ ಕ್ರಿಯೆಗೆ, ಮೂಳೆಗಳ, ನರಗಳ ಮತ್ತು ರಕ್ತನಾಳಗಳ ಆರೋಗ್ಯ ನಿರ್ವಹಿಸುತ್ತದೆ. ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಅಷ್ಟೇ ಅಲ್ಲದೆ ರಕ್ತವನ್ನು ಶುದ್ಧೀಕರಿಸಲು ಸಹಾಯ ಮಾಡುತ್ತದೆ. ತಾಮ್ರದ ಪಾತ್ರೆಯಲ್ಲಿ ನೀರು ಕುಡಿಯುವುದರಿಂದ ಚರ್ಮಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ತಾಮ್ರದ ನೀರು ಉರಿಯೂತ ಶಮನಕಾರಿ ಗುಣವನ್ನು ಹೊಂದಿದೆ. ಇದರಿಂದ ಕೀಲು ನೋವು ಕೂಡ ಕಡಿಮೆಯಾಗುತ್ತದೆ. ಅದಕ್ಕಿಂತ ಹೆಚ್ಚಾಗಿ ದೇವಸ್ಥಾನಗಳ ಬಳಿ ಇರುವ ಕೆರೆ ಅಥವಾ ನದಿ ಹೆಚ್ಚು ಮಲಿನವಾಗಿರುತ್ತವೆ. ಭಕ್ತರೇ ಅವುಗಳನ್ನು ಮಲಿನ ಮಾಡುತ್ತಾರೆ. ತಾಮ್ರದ ನಾಣ್ಯಗಳು ಕೆರೆ ಅಥವಾ ನದಿಯ ನೀರಿನಲ್ಲಿರುವ ಒಗ್ಗಡವನ್ನು ತನ್ನೆಡೆಗೆ ಸೆಳೆದು ನೀರನ್ನು ಶುದ್ಧೀಕರಿಸುತ್ತವೆ. ಹಾಗಾಗಿ ಅಲ್ಲಿನ ನೀರಿನಲ್ಲಿ ಸ್ನಾನ ಮಾಡುವವರಿಗೆ ಚರ್ಮ ರೋಗಗಳ ಅಪಾಯ ಅಥವಾ ನೀರು ಕುಡಿಯುವವರಿಗೆ ಇತರ ರೋಗಗಳು ಬರುವ ಅಪಾಯ ಸ್ವಲ್ಪವಾದರೂ ಕಡಿಮೆಯಾಗುತ್ತದೆ. ಈ ಎಲ್ಲ ಕಾರಣಗಳಿಗೆ ಪುಣ್ಯಕ್ಷೇತ್ರಗಳ ಬಳಿ ನೀರಿಗೆ ನಾಣ್ಯ ಎಸೆದರೆ ಅದೃಷ್ಟವನ್ನು ತಂದುಕೊಡುತ್ತೆ ಎಂದು ಪೂರ್ವಜರು ಹೇಳಿದ ಮಾತಿಗೆ ನಾಣ್ಯ ಎಸೆಯುವ ರೂಢಿ ಆಚರಣೆಯಲ್ಲಿದೆ. ಈ ಸಂಪ್ರದಾಯವು ವರ್ಷಗಳಿಂದಲೂ ಇದೆ ಮತ್ತು ಜನರು ಇದನ್ನು ವರ್ಷಗಳಿಂದ ಅನುಸರಿಸುತ್ತಿದ್ದಾರೆ. ಇಂದು ತಾಮ್ರದ ನಾಣ್ಯಗಳಿಲ್ಲ, ಹೀಗಾಗಿ ನಾವು ಎಸೆಯುವುದು ವ್ಯರ್ಥ ಎಂಬುದು ನನ್ನ ಅನಿಸಿಕೆ. ಧನ್ಯವಾದಗಳು. ನಿಮಗೆ ಈ ಮಾಹಿತಿ ಉಪಯುಕ್ತ ಅನಿಸಿದರೆ ಲೈಕ್, ಶೇರ್, ಕಾಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.